ಕಲ್ಯಾಣೋತ್ಸವದಲ್ಲಿ ಭಾಗಿಯಾಗಿರುವಂಥ ಎಲ್ಲ ಶ್ರದ್ಧೆಯ ಬಂಧುಗಳೇ, ವೇದಿಕೆಯಲ್ಲಿರುವಂಥ ಹಿರಿಯರೇ, ಸಹೃದಯ ಬಂಧುಗಳೇ, ಒಂದ್ ಕಡೆ ನಮ್ಮ ಮನಸ್ಸುಗಳಿಗೆ, ನಮ್ಮ ಹೃದಯಕ್ಕೆ, ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಕಣ್ಣುಗಳಿಗೆ ಆದಿಭೌತಿಕವಾದ ಶಕ್ತಿಯನ್ನು ಕೊಡಬಲ್ಲಂತಹ ಸಾಕ್ಷಾತ್ ಭಗವಂತನ ಕಲ್ಯಾಣ ಕಾರ್ಯಕ್ರಮ ನಡೀತಾ ಇದೆ. ಅದರ ಒಂದು ಮೊದಲ ಭಾಗವಾಗಿ ವಿವಾಹ ವೇದಿಕೆಗೆ ಆಹ್ವಾನದ ಹಿನ್ನೆಲೆಯಲ್ಲಿ ಪೂಜಾ ಕೈಂಕರ್ಯದ ಜೊತೆಗೆ, ಭಜನಾ ತಂಡಗಳ ಜೊತೆಗೆ, ಹಿರಿಯರು ಸಹೃದಯಗಳ ಜೊತೆಗೆ ಮೆರವಣಿಗೆಯ ಆಗಮನ ಆಗಿದೆ. ಪದ್ಮಾವತಿ ಮತ್ತು ಶ್ರೀನಿವಾಸ ಮದುವೆಯ ಮಂಟಪವನ್ನು ಸೇರಿಕೊಂಡು ಇನ್ನು ವಿಧಿವಿಧಾನಗಳು ನಡೀತಾ ಇದೆ. ಈ ಸಮಯವನ್ನು ಸದುಪಯೋಗಪಡಿಸಿಕೊಳ್ಬೇಕು. ಸೇರಿದ ಬಂಧುಗಳಿಗೆ ಭಗವಂತನ ಕಲ್ಯಾಣೋತ್ಸವದ ಸಂದರ್ಭದಲ್ಲಿ ಹೃದಯ ಕಲ್ಯಾಣಕ್ಕೆ ಒಂದು ರೀತಿಯ ಅವಕಾಶವನ್ನು ಕಲ್ಪಿಸಬೇಕು ಅನ್ನುವಂಥ ನೆಲೆಯಲ್ಲಿ ಈ ಜಿಜ್ಞಾಸೆಯ ಸಭೆ ನಡೀತಾ ಇದೆ. ಅಪಾರ್ಥವನ್ನು ಮಾಡ್ಕೊಳ್ಬೇಡಿ. ವೇದಿಕೆಯಲ್ಲಿ ಧರ್ಮದ ಬಗ್ಗೆ ಜಿಜ್ಞಾಸೆ ಮಾಡಬಲ್ಲಂತಹ ಶಕ್ತಿ ಇರುವಂತ ಸ್ವತಃ ಈ ಕಲ್ಯಾಣೋತ್ಸವ ಸಮಿತಿಯ ಅಧ್ಯಕ್ಷರು ಇದ್ದಾರೆ, ಹಿರಿಯರಾದಂಥ ಪ್ರತಾಪನ್ನ ಇದ್ದಾರೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಧರ್ಮಕ್ಷೇತ್ರದಲ್ಲಿ ಕೆಲಸ ಮಾಡಬಲ್ಲಂತ ಸಹೃದಯ ಬಂಧುಗಳಿದ್ದಾರೆ. ವಿಚಾರವನ್ನು ಮಾರ್ಮಿಕವಾಗಿ ನಿಮ್ಮ ಮುಂದೆ ಮನ್ನಣೆ ಮಾಡಬಲ್ಲಂತಹ ಸಹೃದಯ ಯುವ ಬಂಧು, ಶಾಸಕರು, ಎಲ್ಲಕ್ಕಿಂತ ಹೆಚ್ಚಾಗಿ ರಾಷ್ಟ್ರೀಯ ಚಿಂತನೆಗಳಿಗೆ ತೊಡಗಿಸಿಕೊಂಡಿರುವಂತಹ ಆದರಣೀಯ ಶಾಸಕರು ವೇದಿಕೆಯಲ್ಲಿದ್ದಾರೆ. ಹಾಗಾಗಿ ಪ್ರೀತಿಯ ಸಹೃದಯ ಬಂಧು ನವೀನ್ ಬಳಿ ಬಂದು ಹೇಳಿದ್ರು 20 ನಿಮಿಷಗಳ ಜೊತೆ ಮಾತಾಡಬೇಕು ಅಂತ. ಖಂಡಿತವಾಗಿ ಈ ಪರಿಸರ ನನಗೇನು ಹೊಸ ಪರಿಸರ ಅಲ್ಲ. ಹುಟ್ಟು ಗೇರುಕಟ್ಟೆಯಲ್ಲಾದರೂ ನನ್ನ ಭೌತಿಕವಾದಂಥ ಆಕೃತಿಗಳಿಗೆ ಒಂದು ರೀತಿಯ ಸಿಂಚನ ಕೊಟ್ಟ ನೆಲ ಯಾವುದೊಂದು ಕೇಳಿದ್ರೆ ಇದೆ ಸೂರ್ಯ, ಅರ್ಥಾತ್ ನಮ್ಮ ನಡ. ಈ ವೇದಿಕೆಯಲ್ಲಿ ಎರಡೇ ಸಂಗತಿಗಳನ್ನು ಮಾತ್ರ ಹಂಚಿಕೊಳ್ತೀನಿ. ಸೇರುವಂತ ಬಂಧುಗಳಿಗೆ ಕುತೂಹಲ ಇರಬಹುದು. ಶ್ರೀನಿವಾಸ ಕಲ್ಯಾಣೋತ್ಸವಕ್ಕೆ ನಾವು ಸೇರಿದು ಹೌದು, ಎರಡು ಪ್ರಶ್ನೆಗಳೇ ಇಲ್ಲ. ಆದರೆ ಈ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಇಲ್ಲಿ ಆಯೋಜನೆ ಮಾಡಿದ ಹಿಂದಿನ ತಾತ್ಪರ್ಯಗಳೇನು? ಈ ಜಿಜ್ಞಾಸೆಗಾಗಿ ಈ ಸಭೆ ಅಂತ ನಾನು ಭಾವಿಸಿಕೊಳ್ತೀನಿ. ಬಂಧುಗಳೇ, ಯಥೋ ಧರ್ಮ ತಥೋ ಜಯ ಅಂತ ನಮ್ಮ ಪುರಾಣದ, ನಮ್ಮ ಧರ್ಮದ ಜಿಜ್ಞಾಸೆ. ಎಲ್ಲಿ ಧರ್ಮದ ಸಂಗತಿಗಳು ನಡೀತದೋ, ಎಲ್ಲಿ ಧರ್ಮ ಜಿಜ್ಞಾಸೆಗಳು ನಡೀತದೋ ಅಲ್ಲಿ ಅಂತಿಮವಾಗಿ ಜಯ ಇದೆ ಅಂತ.
ನನಗೂ ನೆನಪುಗಳು ಕಾಡ್ತದೆ. ವಿಜಯನ ಕಾಣ್ತಾ ಇದ್ದಾರೆ, ಹರೀಶನನ್ನು ಮಾತಾಡಿಸಿದೆ, ವೇದಿಕೆಯಲ್ಲಿ ಕರುಣಾಕರಣ ಇದ್ದಾರೆ. ಒಂದಷ್ಟು ವರ್ಷದ ಹಿಂದೆ ಲಾಕ್ಡೌನ್ನ ಪೂರ್ವದಲ್ಲಿ ನಡೆದ ಒಂದಷ್ಟು ಮನೆಗಳಿಗೆ ನಾನು ಬಂಧುಗಳ ಜೊತೆಗೆ ಬಂದಿದ್ದೆ. ಅದಕ್ಕೆ ಕಾರಣ ಏನಿತ್ತು ಅಂತ ಕೇಳಿದ್ರೆ, ನಾನು ನನ್ನ ಸಮಾನ ಮನಸ್ಕರು ಪಠ್ಯಪುಸ್ತಕದಲ್ಲಿ ಓದಿದ ಜಮಲಾಬಾದ್ ನಮ್ಮ ಸ್ಮೃತಿಯ ಅಂಚಿನಲ್ಲಿ ಕಾಣಿಸಿಕೊಂಡ ಆ ಬಾದ್ ಒಂದು ಕಾಲಮಾನದಲ್ಲಿ ವಿಸ್ಮೃತಿಗೆ ಒಳಗಾದಂತ ಜಾಗ, ವಿಸ್ಮೃತಿಗೆ ಒಳಗಾದಂತ ಜಾಗ ಮತ್ತೆ ಸ್ಮೃತಿಯ ಕಡೆಗೆ ಹೋಗ್ತಾ ಇದೆ. ಕಾಲಾಂತರದಲ್ಲಿ ಮತ್ತೆ ಜನಮಾನಸಕ್ಕೆ ಈ ನೆಲದ ಅಸ್ಮಿತತೆ ಅರ್ಥ ಆಗ್ತಾ ಬಂದಿದೆ. ಅದನ್ನು ಮನೆಗಳಿಗೆ ತಲುಪಿಸಬೇಕು, ಮನೆಗಳಿಗೆ ತಲುಪಿಸಬೇಕು. ಆ ಮುಖೇನವಾಗಿ ಸಮಾಜವನ್ನು ಜೋಡಿಸುವಂತ ಕೆಲಸ ಆಗಬೇಕು ಅನ್ನುವಂಥ ಕಾರಣಕ್ಕಾಗಿ ನರಸಿಂಹ ಜಯಂತಿ ನಾವು ಯಾವುದನ್ನು ಅತ್ಯಂತ ಪ್ರೀತಿಯಿಂದ ಗಡಾಯಿಕಲ್ಲು ಅಂತ ಕರಿತೀವೋ, ನಮ್ಮ ಪುರಾಣ ನಮ್ಮ ಇತಿಹಾಸ ಯಾವುದನ್ನು ನರಸಿಂಹಗಡ ಅಂತ ಕರೀತಾ ಇದೆಯೋ ಆ ಪಾರ್ಶ್ವದಲ್ಲಿ ಒಂದಷ್ಟು ವರ್ಷದ ಹಿಂದೆ ನರಸಿಂಹ ಜಯಂತಿ ನಡೆಯಿತು. ಬಂಧುಗಳೇ, ವರ್ತಮಾನದ ಸಮಾಜವನ್ನು ಕಣ್ಮುಂದೆ ತಂದುಕೊಳ್ಳಿ. ಶ್ರೀನಿವಾಸ ಕಲ್ಯಾಣೋತ್ಸವದ ಒಟ್ಟು ಒಳ ಬಂಧುತ್ವದ ಕಲ್ಪನೆಯನ್ನು ಪ್ರದೀಪ್ ಮತ್ತು ಪ್ರತಾಪ್ಜಿ ಕಣ್ಮುಂದೆ ಇಟ್ರು. ಯಶೋದೆ ಬರೀ ಯಶೋದೆಯಲ್ಲ, ಕೃಷ್ಣನ ಸಾಕು ತಾಯಿಯವಳು. ತಾಯಿಯಾದವಳಿಗೆ ಜೀವನದ ಅತ್ಯಂತ ಪಾವನೀಯ ಸಂದರ್ಭ ಯಾವುದು ಅಂತ ಕೇಳಿದ್ರೆ ಮಗನ ಕಲ್ಯಾಣೋತ್ಸವ. ಗೋಕುಲ ನಿರ್ಗಮನದ ನಂತರ ವೃಂದಾವನದಲ್ಲೇ ಬಾಕಿಯಾದಂಥ ಅಯೋಧ್ಯೆಗೆ ಭಗವಂತ ಕೃಷ್ಣನ ಮುಂದಿನ ಲೀಲೆಯನ್ನು ಕಾಣಲಾಗಲಿಲ್ಲ. ಬದುಕಿನ ಕೊನೆಯ ಸಂದರ್ಭದಲ್ಲಿ ಮಗನಾಗಿ ಕೃಷ್ಣನಿಗೆ ಈ ವ್ಯಥೆ ಕಾಡಿಪಟ್ಟಿತು. ಮಗನಾಗಿ ನನ್ನನ್ನು ತಾಯಿಯಾಗಿ ಕಂಡಂತ ಯಶೋಧೆಗೆ ನಾನು ಏನನ್ನು ಕೊಟ್ಟೆ? ಅರ್ಥಾತ್ ನನ್ನ ಶುಭ ಅವಸರದ ಕಲ್ಪನೆಯು ಅವಳಿಗೆ ನಿಲುಕದಿದ್ರೆ ಮುಂದೊಂದು ಬದುಕಿನಲ್ಲಿ ನಾನು ಶ್ರೀನಿವಾಸನಾಗಿ ಕಂಗೊಳಿಸಿದಾಗ ಆ ಶ್ರೀನಿವಾಸನ ಕಲ್ಯಾಣೋತ್ಸವ ಜನಸಾಗರದಲ್ಲಿ ನಡೆಯಲಿ, ಆ ಜನಸಾಗರದ ಮಧ್ಯೆ ಯಶೋದೆಯಂತ ಅಮ್ಮಂದಿರು ಕಣ್ತುಂಬಿಸಿಕೊಳ್ಳಿ ಅನ್ನುವ ಮಗನೋಪಾದಿಯಲ್ಲಿ ಕೃಷ್ಣನನ್ನು ನೀವು ಕಣ್ಮುಂದೇರಿಸಿಕೊಂಡ್ರೆ ಪ್ರಾಯಶಃ ಇವತ್ತು ಇಡೀ ಬೆಳ್ತಂಗಡಿ ತಾಲೂಕಿನ ಚರಿತ್ರೆಯಲ್ಲಿ ವರ್ತಮಾನದ ದಿನದಲ್ಲಿ ಇದೊಂದು ಐತಿಹಾಸಿಕ ದಿನ ಮಾತ್ರ ಅಲ್ಲ, ಬೆಳ್ತಂಗಡಿ ತಾಲೂಕಿನ ಧಾರ್ಮಿಕ ಜಿಜ್ಞಾಸೆಯ ಇತಿಹಾಸದಲ್ಲಿ ಇದು ದಾಖಲಾರ್ಹ ದಿನ ಅಂತ ನಾನು ಈ ವೇದಿಕೆಯಲ್ಲಿ ಹೇಳ ಬಯಸ್ತೀನಿ.
ಬಂಧುಗಳೇ, ಮತ್ತೆ ನರಸಿಂಹಗಡಕ್ಕೆ ಬರ್ತೀನಿ. ಆಹ್ವಾನ ಪತ್ರಿಕೆ ನಿಮ್ಮ ಮನೆಗಳಿಗೆ ಬಂದಿರಬಹುದು. ಈ ಸಂದರ್ಭದಲ್ಲಿ ಆಹ್ವಾನ ಪತ್ರಿಕೆ ಮೇಲೆ ನಾನು ಕಣ್ಣಾಡಿಸಿದೆ. ರಾಜಮನೆತನದ ಬಗ್ಗೆ ನಾನು ಮಾತಾಡಲ್ಲ. ನಾವು ಚಿಕ್ಕದಿರುವಾಗ ತೀರ್ಥ ಮಂಜೋಟಿ, ಮಿತ್ತ ಮಂಜೋಟಿ ಅಂತ ಕರಿತಾ ಇದ್ರು. ಪಕ್ಕದಲ್ಲೇ ಬಸದಿ ಇತ್ತು. ಬಸದಿ ಅನ್ನುವುದಕ್ಕಿಂತಲೂ ಹೆಚ್ಚಾಗಿ 1000 ವರ್ಷಗಳ ಹಿಂದೆ ಈ ಪರಿಸರ ರಾಜಾಳ್ವಿಕೆಗೆ ಒಳಪಟ್ಟಾಗ ಇದನ್ನು ಆಳ್ವಿಕೆ ಮಾಡ್ತಾ ಇದ್ದದ್ದು ಬಂಗ್ವಾಡಿಯ ಬಂಗರಸರು ಅನ್ನುವುದನ್ನು ನಾನು ನೀವು ಎಲ್ಲರೂ ಕೇಳಿದ್ದೀವಿ. ಇಲ್ಲಿ ಪ್ರಶ್ನೆ, ಎತ್ತು ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಧಾರ್ಮಿಕ ಪರಿಭಾಷೆಯಲ್ಲಿ ಮಾತನಾಡುವುದಾದರೆ ಇದು ವೈದಿಕ ಧರ್ಮದ ಹಿನ್ನೆಲೆಯಲ್ಲಿ ನಡೆಯುವಂತ ಕಾರ್ಯಕ್ರಮ. ನರಸಿಂಹ ಅನ್ನುವಂಥ ಕಲ್ಪನೆಗಳು ಬಂದ್ರು ಅದು ವೈದಿಕ ಹಿನ್ನೆಲೆಯಲ್ಲಿ, ವೈಷ್ಣವ ಧರ್ಮದ ಹಿನ್ನೆಲೆಯಲ್ಲಿ ನರಸಿಂಹನನ್ನು ನಾವು ಕಣ್ತುಂಬಿಸಿಕೊಳ್ತೀವಿ. 1000 ವರ್ಷದ ಹಿಂದೆ, 900 ವರ್ಷದ ಹಿಂದೆ ಬಂಗವಾಡಿಯ ಬಂಗರಸರು ಒಂದನೇ ನರಸಿಂಹ ಬಲ್ಲಾಲ, ಅರ್ಥಾತ್ ಒಬ್ಬ ಜೈನ ಮನೆತನಕ್ಕೆ ಸೇರಿದ ಒಬ್ಬ ಜೈನ ಅರಸ, ತನ್ನ ಪಾರ್ಶ್ವದಲ್ಲಿರುವಂತ ಗಡ ಅಂದ್ರೆ ಬೆಟ್ಟ ಅಂತ ಇದೆ ಪದಕೋಶದಲ್ಲಿ. ಎತ್ತರವಾದಂತ ಕಲ್ಲನ್ನೇ ಆಯ್ಕೆ ಮಾಡಿಕೊಂಡು ಅದಕ್ಕೆ ಮೆಟ್ಟಿಲುಗಳನ್ನು ಕೆತ್ತಿಸಿ ಗಡದ ತುದಿಯಲ್ಲಿ ಸಮಾಜದ ಆರಾಧ್ಯ ಮೂರ್ತಿಯಾದ, ನಾನು ಮನೆತನ ಅಂತ ಹೇಳ್ತಾ ಇಲ್ಲ, ಹಿಂದೂ ಸಮಾಜದ ಆರಾಧ್ಯ ಮೂರ್ತಿಯಾದಂತ ನರಸಿಂಹನಿಗೆ ಮಂದಿರವನ್ನು ಕಟ್ಟಿ ಹತ್ತಾರು ಬಾರಿ ನಾನು ಮೇಲ್ಗಡೆ ಹೋಗಿದ್ದೀನಿ. ವಿದ್ಯಾರ್ಥಿ ದೆಸೆಯಲ್ಲಿ ಹೋಗಿದ್ದೇನೆ, ವಿದ್ಯಾರ್ಥಿ ಜೀವನ ಮುಗಿಸಿದ ಮೇಲೂ ಶಿಕ್ಷಕನಾಗಿ ಬಂದಿದ್ದೀನಿ, ಸಾಮಾಜಿಕ ಕೆಲಸದಲ್ಲೂ ಬಂದಾಗಲೂ ಹೋಗಿದ್ದೀನಿ. ಸೂಕ್ಷ್ಮವಾಗಿ ಇವತ್ತು ಹೋದವರು ಅದನ್ನು ಕಣ್ತುಂಬಿಸಿಕೊಳ್ಳಿ. ಮಂದಿರದ ಅರ್ಚನೆಗೆ ಬೇಕಾದಂತ, ನೀರಿಗೆ ಬೇಕಾದಂತ ಇಲ್ಲಿಯ ಜಲಸಿರಿಯನ್ನೇ ಬಳಸಿಕೊಂಡು ಕೊಳದ ವ್ಯವಸ್ಥೆಗಳು, ಇದನ್ನು ಒಬ್ಬ ಜೈನ ಬಂಧು ಅರಸ ಮಾಡಿದ ಅಂತ ಇದ್ರೆ ಹಿಂದೂ ಸಮಾಜದ ಬಗ್ಗೆ ಯೋಚನೆ ಮಾಡಬೇಕು ನೀವು. ವರ್ತಮಾನದಲ್ಲಿ ಒಬ್ಬ ಶಿಕ್ಷಕನಾಗಿ ಅಲ್ಲ, ಒಬ್ಬ ಸಮಾಜ ಬಂಧುವಾಗಿ ಹೇಳ್ತೀನಿ, ನಿನ್ನೆ ಮೊನ್ನೆಯ ಪೇಪರಲ್ಲಿ ಬಂದ ಹೇಳಿಕೆಗಳು ಹಿಂದೂ ಕೋಮುವಾದ, ಹಿಂದುತ್ವದ ಉದಾತ್ತತೆ, ಹಿಂದುತ್ವದ ವಿಶಾಲತೆ, ಹಿಂದೂ ಪರಂಪರೆಯನ್ನು ನಾವು ಅರ್ಥ ಮಾಡಿಕೊಂಡಾಗ ಹಿಂದೂ ಯಾವತ್ತು ಈ ನೆಲವನ್ನು ಬಿಟ್ಟು ಅನ್ಯ ಚಿಂತನೆಯನ್ನು ಮಾಡಿದ ಉದಾಹರಣೆಗಳೇ ಕಂಡುಬಲ್ರಿ. ಅದಕ್ಕೋಸ್ಕರ ಹೇಳಿದ್ದು, ಈ ಸಮಾಜದ ಒಳಗಡೆ ಹುಟ್ಟಿದ, ಹಿಂದೂ ವ್ಯಾಪ್ತಿಯೊಳಗಡೆ ಹುಟ್ಟಿದ ಜೈನ ಧರ್ಮವು ಕೂಡ ಈ ಸಮಾಜದ ಸಂಸ್ಕಾರದ ಭಾಗವಾಗಿತ್ತು. ಅದನ್ನೇ ಅಂಬೇಡ್ಕರ್ ಹೇಳ್ತಾರೆ. 1935ರ ಕೊನೆಯಲ್ಲಿ ಅಂಬೇಡ್ಕರ್ ಹೇಳ್ತಾರೆ, ನಾನು ಹಿಂದುವಾಗಿ ಹುಟ್ಟಿದ್ದೀನಿ, ಹಿಂದುವಾಗಿ ಸಾಯಲ್ಲ. ಇಡೀ ದೇಶ ದಿಗ್ಭ್ರಾಂತಿಗೆ ಒಳಗಾಗ್ತದೆ.
ಅಧ್ಯಯನದ ಆಧಾರದ ಮೇಲೆ ಹೇಳುವುದಾದ್ರೆ, ಕ್ರಿಶ್ಚಿಯನ್ ಮಿಷನರಿಗಳು ಕ್ರಿಶ್ಚಿಯಾನಿಟಿಗೆ ಸೇರುವ ಆಹ್ವಾನವನ್ನು ಕೊಡ್ತಾರೆ ಅಂಬೇಡ್ಕರ್ಗೆ. ಇಸ್ಲಾಂ ಕಡೆಯಿಂದಲೂ ಅವರಿಗೆ ಆಹ್ವಾನವನ್ನು ಬರ್ತದೆ. ಸ್ವತಃ ಗಾಂಧೀಜಿ ಅಂಬೇಡ್ಕರ್ ಜೊತೆಗೆ ನಿವೇದನೆ ಮಾಡ್ತಾರೆ, ನೀವು ಮತಾಂತರವಾಗುವುದು ತಪ್ಪು ಕಲ್ಪನೆ ಹೋಗ್ತದೆ ಅಂತ. ಇಲ್ಲಿರುವ ಬಂಧುಗಳು ನಾವು ಯೋಚನೆ ಮಾಡಬೇಕು. ಅಂಬೇಡ್ಕರ್ ಕೊಟ್ಟ ಉತ್ತರ, ನಾನು ಹಿಂದುವಾಗಿ ಹುಟ್ಟಿದ್ದೀನಿ, ಹಿಂದುವಾಗಿ ಸಾಯಲ್ಲ, ಹೇಳಿಕೆಗೆ ನಾನು ಬದ್ಧ. ಆದ್ರೆ ನಾನು ಸ್ವೀಕಾರ ಮಾಡುವ ಧರ್ಮ ಹಿಂದೂ ಧರ್ಮದ ವ್ಯಾಪ್ತಿಯನ್ನು ಬಿಟ್ಟು ಇನ್ನೊಂದು ಧರ್ಮವನ್ನು ಸ್ವೀಕಾರ ಮಾಡಲ್ಲ. ನಾನು ಸ್ವೀಕಾರ ಮಾಡುವ ಧರ್ಮ ಅದು ಬೌದ್ಧ ಧರ್ಮ ಅಂತ ಹೇಳ್ತಾರೆ. ಬಂಧುಗಳೇ, ನೆನ್ಪಿಟ್ಕೊಳ್ಬೇಕು, ಆ ಬೌದ್ಧ ಧರ್ಮ ಹುಟ್ಟಿದ್ದು ಹಿಂದೂ ನೆಲದಲ್ಲೇ. ಅದಕ್ಕೋಸ್ಕರ ಹೇಳ್ತೀನಿ, ಇವತ್ತಿನ ತಲ್ಲಣಗಳು 4-5 ದಿನದ ಹಿಂದೆ ಟಿವಿ ಮಾಧ್ಯಮದಲ್ಲಿ ಕಂಡ ಸಂಗತಿಗಳು, ಏಪ್ರಿಲ್ 22ರಲ್ಲಿ ನಡೆದಂತ ಘಟನೆಗಳು, ವ್ಯಕ್ತಿಯನ್ನು ನೋಡದೆ, ಧರ್ಮದ ನೆಲೆಗಟ್ಟಿನನ್ನು ಅರ್ಥೈಸದೆ, ಬಟ್ಟೆಯನ್ನೇ ವಿವಸ್ತ್ರಗೊಳಿಸಿ ಇವನ್ಯಾರು ಅಂತ ನೋಡಿ ಅವನನ್ನು ಕೊಲ್ಲುವ ಸಂಸ್ಕೃತಿ ಈ ಸಮಾಜದಲ್ಲಿ ರಾರಾಜಿಸುವ ಹೊತ್ತಿನಲ್ಲಿ ಈ ಸಭಾಚಪ್ಪರದ ಮಧ್ಯೆ ವಿರಾಜಮಾನರಾಗಿರುವಂತ ನಾವುಗಳು ಶ್ರೀನಿವಾಸ ಕಲ್ಯಾಣೋತ್ಸವದ ನೆಪದಲ್ಲಿ ಒಮ್ಮೆ ಜಿಜ್ಞಾಸೆ ಮಾಡ್ಕೊಳ್ಬೇಕಲ್ಲ, ಒಮ್ಮೆ ಜಿಜ್ಞಾಸೆ ಮಾಡ್ಕೊಳ್ಬೇಕಲ್ಲ. ನಮ್ಮನ್ನು ಹೇಗೆ ವಿರೂಪ ಮಾಡಲಾಗಿದೆ, ನಮ್ಮನ್ನು ಹೇಗೆ ಕುರೂಪ ಮಾಡಲಾಗಿದೆ. ನರಸಿಂಹಗಡ ಜಮಲಾಬಾದ್ ಆದದ್ದು ನಿಮ್ಗೆ ಗೊತ್ತು, ಸಕಲೇಶ್ಪುರ ಮಂಜರಾಬಾದ್ ಆದದ್ದು ಪಾಠದಲ್ಲಿ ಓದಿದ್ದೇವೆ, ಅಯೋಧ್ಯೆ ಫೈಸಲಾಬಾದ್ ಆದದ್ದು ನಿಮ್ಗೆ ಗೊತ್ತಿದೆ. ಮೊನ್ನೆ ಮೊನ್ನೆ ಪ್ರಯಾಗ್ರಾಜಲ್ಲಿ ಕುಂಭಮೇಳ ನಡೆಯಿತು. ದಕ್ಷ ಬೃಹಸ್ಪತಿಯಿಂದಲೇ ತ್ರಿವೇಣಿ ಸಂಗಮದ ಪ್ರಯಾಗ್ರಾಜ್ನಲ್ಲಿ ಯಜ್ಞ ನಡೆಯಿತು ಅಂತ ಪುರಾಣದಲ್ಲಿ ಕೇಳಿದ್ದೇವೆ. ಇತಿಹಾಸಕ್ಕೆ ಬಂದಾಗ ಪ್ರಯಾಗ್ರಾಜ್ ಅನ್ನುವಂಥ ಒಂದು ಪದ ನನ್ನ ಕಣ್ಣಿಗೆ ಬಿದ್ದಿಲ್ಲ ವಿದ್ಯಾರ್ಥಿ ದೆಸೆಯಲ್ಲಿ. ನಾವು ಓದಿದ್ದು ಅಲಹಾಬಾದ್. ಇದನ್ನು ಅರ್ಥ ಮಾಡ್ಕೊಳ್ಬೇಕು ನಡ ಪರಿಸರದ ನಾವುಗಳು. ನ ಡ ನರಸಿಂಹಗಡ ಮೊದಲ ಮತ್ತು ಕೊನೆಯ ಅಕ್ಷರ ಕೇಳಿ ನಡ ಆಗಿದೆಲ್ಲ. ಹಾಗಾಗಿ ನನ್ ಮುಂದೆ ಕಣ್ಮುಂದೆ ಗೋಚರಿಸುವ ಗಡ ಅದು ನರಸಿಂಹಗಡ ಆಗ್ಬೇಕಲ್ವಾ? ಪ್ರಶ್ನೆ ಬರ್ಬೋದು ರೀ, ಹೆಸರಲ್ಲಿ ಏನಿದೆ? ಹೆಸರುಗಳನ್ನು ವಿರೂಪಗೊಳಿಸಿಯೇ, ಹೆಸರುಗಳನ್ನು ವಿರೂಪಗೊಳಿಸಿಯೇ ಆಕ್ರಮಣಕಾರರು ನಮ್ಮನ್ನು ಸದೆಬಡದದ್ದು, ನಮ್ಮನ್ನು ಸದೆಬಡದದ್ದು.
ಬಾಲ್ಯದಲ್ಲಿ ನೋಡಿ, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ ಅಂತ ಓದ್ತಾ ಇದ್ವಿ, ಪೂರ್ವದಲ್ಲಿ ಬಂಗಾಲ ಕೊಳ್ಳಿ ಅಂತ ಓದ್ತಾ ಇದ್ವಿ. ಎಲ್ಲಿಯ ಅರಬ್ಬಿ ಸಮುದ್ರ? ಪುರಾಣಕ್ಕೆ ಹೋದಾಗ ರತ್ನಾಕರ, ಮಹೋದತಿ, ಸ್ವಾತಂತ್ರ್ಯ ಹೋರಾಟಗಾರ ವೀರ್ ಸಾವರ್ಕರ್ ಹೇಳ್ತಾರೆ, ದಾಸ್ಯದಿಂದ ಹೊರಬರುವ ಪಶ್ಚಿಮ ಸಮುದ್ರಕ್ಕೆ ಬಂದು ಸಿಂಧು ಸೇರ್ತಾಳೆ, ಅದನ್ನ ನಾವು ಕನಿಷ್ಠ ಸಿಂಧು ಸಾಗರ ಅಂತ ಆದ್ರೂ ಕರೆಯುವ. ಪೂರ್ವಕ್ಕೆ ಬಂದು ಗಂಗೆ ಸೇರ್ಕೊಳ್ತಾಳೆ, ಗಂಗಾ ಸಾಗರ ಅಂತ ಕರೆಯುವ. ಸಾಧ್ಯ ಆಯ್ತಾ ನಮಗೆ? ಸಾಧ್ಯ ಆಯ್ತಾ ನಮಗೆ? ಭಾರತ ಇವತ್ತಿನವರೆಗೂ ಆ ಮೂರು ಪದಗಳನ್ನು ನೋಡಿ, ಬಾ, ಭಾವ, ರಾ, ರಾಗ, ತ, ತಾಳ. ಭಾವ, ರಾಗ, ತಾಳಗಳು ಮೇಳೈಸಿದಾಗ ಸ್ವರವೊಂದಕ್ಕೆ ಸಂಗೀತದ ಮಾಧುರ್ಯ ಬರುತ್ತದೆ. ಆ ಸಾಮರಸ್ಯ ನಮ್ಮ ನೆಲದಲ್ಲಿತ್ತು. ಒಬ್ಬ ವಿದೇಶಿ ಆಕ್ರಮಣಕಾರ, ಅವನ ಬಾಯಿಯಲ್ಲಿ ಸಿಂಧು ಉಚ್ಚಾರವೇ ಬರಲಿಲ್ಲ ರೀ. ನೀವು ಗ್ರೀಕ್ ಪರಿಭಾಷೆಗೆ ಹೋದ್ರೆ ಸಕಾರಗಳೇ ಇಲ್ಲ, ಅಲ್ಲಿ ಇರುವುದು ಇಕಾರಗಳು ಸಕಾರದ ಜಾಗದಲ್ಲಿ. ಸಿಂಧು ಅವನಿಗೆ ಸಿಂಧು ನದಿ ಇಂಡಸ್ ರಿವರ್ ಆಯಿತು. ಮುಂದೊಂದು ದಿನ ಅದೇ ಇಂಡಿಕಾಗಿ ಇಂಡಿಯಾ ಆಯಿತು. ದುರಂತ ಅಂದ್ರೆ ಇವತ್ತಿಗೂ ಇಂಡಿಯಾವನ್ನೇ ಓದ್ತಾ ಇದ್ವಿ ನಾವು. ಇದನ್ನ ಯಾಕೆ ನೆನ್ಪು ಮಾಡ್ತೀನಿ ಅಂತ ಕೇಳಿದ್ರೆ ನಿಮ್ ಭಾಷಣ ಅಂತ ಯೋಚನೆ ಮಾಡಬೇಡಿ. ನಲ ನಡ ನನ್ನ ಜನ್ಮಭೂಮಿಯ ಒಂದು ಭಾಗ ಇದು. ನಮ್ ಕಣ್ಮುಂದೆ ನರಸಿಂಹಗಡವಾಗಿ ಉಳಿಬೇಕಾದ್ರೆ, ನಮ್ ಕಣ್ಮುಂದೆ ನರಸಿಂಹನ ಆಕೃತಿಯ ಹಿನ್ನೆಲೆಯಲ್ಲಿ ನಡ ಪರಿಸರ ಅರ್ಥ ಆಗ್ಬೇಕಾದ್ರೆ ನೆಲದ ತಲ್ಲಣಗಳು ನಮ್ಗೆ ಅರ್ಥ ಆಗ್ಬೇಕು. ಆ ನೆಲೆಯಲ್ಲಿ ಹೇಳ್ತಾ ಇದ್ದೀನಿ ಬಂಧುಗಳೇ. ಸಾವಿರಾರು ವರ್ಷದ ಚರಿತ್ರೆಯನ್ನು ನಾನು ಹೇಳ್ತಾ ಇಲ್ಲ. ಪ್ರಯಾಗ್ರಾಜಿಗೆ ಹೋದವರು ಇಲ್ಲಿ ತುಂಬಾ ಜನ ಇರ್ಬೋದು, ಹರಿಶನ್ನ ಇದ್ದಾರೆ. ಪ್ರಯಾಗ್ರಾಜಿನ ತ್ರಿವೇಣಿ ಸಂಗಮಕ್ಕೆ ನೀವು ತಿರುಗಿ ಮುಖ ಮಾಡಿದರೆ ಹನುಮಂತನ ಮಂದಿರ ಇದೆ. ಹನುಮಂತನ ಮಂದಿರದ ಪಾರ್ಶ್ವದಲ್ಲಿ ಒಂದು ಬೋರ್ಡ್ ಇದೆ, ವಟವೃಕ್ಷ ಅಂತ ಅದ್ರದ್ದು. ಮೊನ್ನೆ ಗಡಿಬಿಡಿಯಲ್ಲಿ ಹೋದವರಿಗೆ ಅದು ನೋಡ್ಲಿಕ್ಕಾಗ್ಲಿಲ್ಲ. ನಾವು ಬಾಲ್ಯದಲ್ಲಿ ಹಿರಿಯರಿಂದ ಕೇಳಿದ್ವಿ, ಹಿಂದೂ ಸಮಾಜ ಅಂದ್ರೆ ಹೇಗೆ, ಹಿಂದೂ ಧರ್ಮ ಅಂದ್ರೆ ಹೇಗೆ, ಅದೊಂದು ವಟವೃಕ್ಷವದಂತೆ. ಆ ವೃಕ್ಷಕ್ಕೆ ನಾಶ ಇಲ್ಲ. ಔರಂಗಜೇಬ ನಿಮ್ಗೆ ಗೊತ್ತಿರಬಹುದು, ಔರಂಗಜೇಬ ಗೊತ್ತಿರಬಹುದು ನಿಮಗೆ. ಇದೇ ವಟವೃಕ್ಷವನ್ನು ನಾಶ ಮಾಡಿದ, ಕತ್ತರಿಸಿಬಿಟ್ಟ. ಕತ್ತರಿಸಿದು ಮಾತ್ರವಲ್ಲ, ಸೀಸವನ್ನು ಸುರಿದು ವಟವೃಕ್ಷದ ಬುಡಕ್ಕೆ ಬೆಂಕಿ ಹಚ್ಚಿದ ಅಂತ ನಾವು ಕೇಳಿದ್ದೇವೆ. ವಟವೃಕ್ಷವನ್ನು ನಾಶ ಮಾಡಿದರೆ ಈ ನೆಲದ ಸಂಸ್ಕೃತಿ, ಈ ನೆಲದ ಪರಂಪರೆ, ಈ ನೆಲದ ಸಂಸ್ಕಾರದ ಹಿನ್ನೆಲೆಗಳ ನಾಶ ಆಗ್ತದೆ. ಆ ಕಾರಣಕ್ಕಾಗಿ ವಟವೃಕ್ಷ ಕಡಿದ, ಬುಡಕ್ಕೆ ಸೀಸ ಸುರಿದ, ಬೆಂಕಿ ಇಟ್ಟ ಅಂತ ಕೇಳಿದಿವಿ. ಕಾಲಾಂತರದಲ್ಲಿ ಯಾವ ಬುಡ ಸೀಸದಿಂದ ಸರ್ವನಾಶ ಆಗ್ಬೇಕಿತ್ತೋ ಆ ಬುಡವೇ ಚಿಗುರುತ್ತ ಬಂತು.
ಇದು ಈ ನೆಲದ ಅಸ್ಮಿತತೆ, ಈ ನೆಲದ ಅಸ್ಮಿತತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಬಂಧುಗಳೇ, ಈ ನೆಲದ ತಲ್ಲನಗಳು ವರ್ತಮಾನದಲ್ಲಿ ನಮಗೆ ಅರ್ಥ ಆಗದಿದ್ರೆ ನಾನೊಬ್ಬ ಜೈನನಾಗಿ ಕಾಣ್ತೀನಿ, ನಾನೊಬ್ಬ ಗೌಡನಾಗಿ ಕಾಣ್ತೀನಿ, ನಾನೊಬ್ಬ ಪೂಜಾರಿಯಾಗಿ ಕಾಣ್ತೀನಿ, ನಾನೊಬ್ಬ ಭಟ್ಟನಾಗಿ ಕಾಣ್ತೀನಿ, ನಾನೊಬ್ಬ ದಲಿತನಾಗಿ ಕಾಣ್ತೀನಿ. ಸಮಾಜದ ಹಿನ್ನೆಲೆಗೆ ಬಂದಾಗ ಅಥರ್ವ ವೇದದಲ್ಲಿ ಒಂದು ವಾಕ್ಯ ಬರ್ತದೆ, ಅಂಗೀರಸ ಋಷಿಗಳು ಹೇಳಿದ ಮಾತು. ಅಮ್ಮ ನೀನು ತಾಯಿ, ಭೂಮಿಗೆ ಹೇಳ್ತಾನೆ, ನೀನು ತಾಯಿ, ನಾನ್ ನಿನ್ನ ಮಗ. ಆ ಸಂಬಂಧಗಳು ಇವತ್ತು ಜಾಗೃತ ಆಗ್ಬೋದಾ? ಕಲ್ಯಾಣೋತ್ಸವದ ಈ ಕಾರ್ಯಕ್ರಮದ ಉದ್ದೇಶ ಇರುವುದು ಇದೇ ಭಾವದ ಅಡಿಯಲ್ಲಿ, ಇದೇ ಭಾವದ ಅಡಿಯಲ್ಲಿ ಶ್ರೀನಿವಾಸನ ಕಲ್ಯಾಣವನ್ನು ಕಣ್ತುಂಬಿಕೊಳ್ತಲೇ ಹೃದಯಕ್ಕೂ ಕಲ್ಯಾಣೋತ್ಸವ ಆಗಬೇಕು. ನಾನು ಮಗ, ನೀನು ತಾಯಿ ಅನ್ನುವಂಥ ಭಾವ ಜಾಗೃತ ಆಗ್ಲೇಬೇಕಲ್ವ? ನಾವು ಸಾಮಾಜಿಕ ವ್ಯವಸ್ಥೆಯಲ್ಲಿ ವರ್ಣಾಶ್ರಮ ಮೀರಿ ನಿಂತು ಜಾತಿ ವ್ಯವಸ್ಥೆ ಬಂದು ನಮ್ಗೆಲ್ಲ ಗೊತ್ತಿದೆ. ಹಾಗಂತೇಳಿ ನಾಶ ಸಾಧ್ಯವ ಅಂತ ಕೇಳಿದ್ರೆ ಪ್ರಶ್ನೆ. ಆದರೆ ವ್ಯವಸ್ಥೆ ಒಂದರಲ್ಲಿ ನಾವು ಜೋಡಿಸುವ ಅಪೂರ್ವ ಅವಕಾಶಗಳು. ಅದಕ್ಕೆ ನಾನು ಒಂದನೇ ನರಸಿಂಹ ಬಲ್ಲಾಳನ್ನು ನೆನಪು ಮಾಡಿದ್ದು. ಆ ತುದಿಯಲ್ಲಿ ಹೋಗಿ ಬಸದಿ ಕಟ್ಟಲಿಲ್ಲ, ಬಸದಿಯೂ ಬೇಕು, ವೈದಿಕ ಆರಾಧನೆಯ ಮಂದಿರಗಳು ಬೇಕು. ಎಂತ ಕಲ್ಪನೆಗಳು ನೋಡ್ರಿ, ಎಂತ ಕಲ್ಪನೆಗಳು. ಈ ಕಲ್ಪನೆಯ ಆಧಾರದಲ್ಲಿ ನಾವು ಬೆಳಿಬೇಕಾದ್ರೆ, ಮೊನ್ನೆ ತೆಕ್ಕರ್ನಲ್ಲಿ ಮಾತಾಡ್ತಕ್ಕೊಂದು ಪುಟ್ಟ ಕಥೆ ಹೇಳಿದೆ, ಅದೇ ಮಾತನ್ನು ನೆನಪು ನನ್ನ ಮಾತು ಮುಗಿಸ್ತೀನಿ. ನನಗಂತೂ ಬೆಳ್ತಂಗಡಿ ಕಂಡಾಗ ಇತ್ತೀಚಿನ ದಿನದಲ್ಲಿ ಪ್ರದೀಪಣ್ಣ ಶಾಸಕರು ವೇದಿಕೆಯಲ್ಲಿದ್ದಾರೆ, ಶರತನ್ನ ದೇವಸ್ಥಾನದ ಆಡಳಿತ ಮುಕ್ತೇಶ್ವರರಾಗಿ ಕಾಣಿಸ್ತಾ ಇದ್ದಾರೆ. ಇಡೀ ಜಿಲ್ಲೆಯಲ್ಲಿ ವರ್ತಮಾನದಲ್ಲಿ ಸಮುದಾಯಕ್ಕೊಂದು ದೇವಸ್ಥಾನಗಳ ನಿರ್ಮಾಣ ಆಗುವ ಸ್ಥಿತಿ ಇದೆ. ದುರಂತ, ಸಮುದಾಯಕ್ಕೊಂದು ದೇವಸ್ಥಾನ. ಪೂಜನೀಯ ಸಂಘ ಚಾಲಕರು ಒಂದು ಮಾತು ಹೇಳ್ತಾರೆ, ಒಂದೂರಿಗೆ ಒಂದು ದೇವಾಲಯ ಬೇಕು, ಒಂದೂರಿಗೆ ಒಂದು ಸ್ಮಶಾನ ಬೇಕು, ಒಂದೂರಿಗೆ ಒಂದು ಬಾವಿ ಬೇಕು. ಯೋಚನೆ ಮಾಡಿ ನೀವು, ಅಲ್ಲಿ ಎಲ್ಲರೂ ಒಂದಾಗ್ತೀವಿ. ಹೀಗೆ ಇರ್ತಾ ಒಂದಿನ ಸಂಖ್ಯೆಗಳ ಮಧ್ಯೆ ಜಗಳ ಆಯ್ತಂತೆ. 0ಯಿಂದ ಹಿಡಿದು 9 ಸಂಖ್ಯೆಯವರೆಗೆ ಜಗಳ ಶುರುವಾಯ್ತಂತೆ. ಮೊದಲು ಜಗಳ ಶುರುವಾಗಿದ್ದು ಕೋಪ ಬಂದದ್ದು 9ಕ್ಕೆ, 9 ಕೋಪದಲ್ಲಿ 8ಕ್ಕೆ ಬಾರಿಸಿತಂತೆ.
8 ಬಂದು 7ಕ್ಕೆ ಹೊಡೀತು, 7 ಬಂದು 6ಕ್ಕೆ ಬಡೀತು, 6 ಬಂದು 5ಕ್ಕೆ ಬಡೀತು, 5 ಹೋಗಿ 4ಕ್ಕೆ ಹೊಡೀತು, 4 ಹೋಗಿ 3ಕ್ಕೆ ಹೊಡೀತು, 3 ಇನ್ನೇನು 2ಕ್ಕೆ ಹೊಡಿಬೇಕು, ಹೊಡೆದು ಬಿಟ್ಟಿತು. ಒಂದು ಅಲ್ಲಿ ನಿಲ್ಲಿಲ್ಲ, 0 ಹತ್ರ ಹೋಯ್ತು. ಅವರು ಒಬ್ಬರಿಗೊಬ್ಬರಿಗೆ ಹೊಡಿತಾರೆ, ನಾನು ನೀನು ಒಟ್ಟಾಗುವ ಅಂತ ಹೇಳ್ತು. 0 ತಲೆ ಆಡಿಸ್ತು, ಒಂದರ ಪಕ್ಕದಲ್ಲಿ 0 ನಿಂತ್ಕೊಂಡಿತ್ತು, ಉಳಿದವರು ಕೈ ಕಟ್ಟಿ ನಿಂತರು. ಬಂಧುಗಳೇ, ಅಂಕಿಗಳು ಅನ್ನುವುದು ಜಾತಿಯ ಸಮುದಾಯವ ನೀವೇ ಲೆಕ್ಕಾಕಿ, ನೀವೇ ಲೆಕ್ಕಾಕಿ, ನೀವೇ ಲೆಕ್ಕಾಕಿ. ಇವತ್ತು ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಆ ಮಂಜೊಟ್ಟಿಯಿಂದ ಆ ಮಿತ ಮಂಜೊಟ್ಟಿಗೆ ಬಂದು ಅಲ್ಲಿಂದ ಕೆಳಗೆ ನಡೆದು ಕಲ್ಯಾಣೋತ್ಸವದಲ್ಲಿ ಭಾಗಿಯಾಗಿ ನರಸಿಂಹಗಡದ ಪಕ್ಕದಲ್ಲಿ ನಿಂತಿದ್ದೇವಲ್ಲ, ಈ ಭೂಮಿ ಕರುಣಾಕರ್ ನಮ್ಮೆಲ್ಲ ಹೇಳಿದ್ರು, ನರಸಿಂಹನಿಗೊಂದು ಮಂದಿರ ಆಗಬೇಕು ಅಂತ ಜಾಗ ಖರೀದಿ ಮಾಡಿದ್ದೀವಿ. ಕೇಶವನ 53 ಸೆನ್ಸ್ ಆಗಿದೆ. ಒಬ್ಬ ಅನ್ಯ ಮತೀಯನ ಜಾಗದಲ್ಲಿದ್ದ ಜಾಗ ನಮಗೆ ಸಿಕ್ಕಿದೆ. ಪಾರ್ಶ್ವದಲ್ಲೂ ನಮ್ಮವರ ಜಾಗ ಇದೆ, ಖರೀದಿಸಬೇಕು, ನರಸಿಂಹನಿಗೊಂದು ಮಂದಿರ ಕಟ್ಟಬೇಕು. ಒಂದು ಮಾತು, ಅನ್ನಮತೀಯ ಅಂದ್ರೆ ಏನು? ಇಲ್ಲಿ ಕೂತ್ಕೊಂಡು ಪ್ರಶ್ನೆ ಕಾಡಬಹುದು, ನಮ್ಮ ಹತ್ರ ಪ್ರಶ್ನೆ ಕಾಡಬಹುದು. ಮತ್ತೆ ಮತ್ತೆ ಹೇಳ್ತೀನಿ, ಮತ್ತೆ ದೇವರೇ ಇಲ್ಲ, ಧರ್ಮವೇ ಇಲ್ಲ, ಜನ್ಮ ಮರಣ ಇದೆಲ್ಲ ಬೋಗಸ್. ಗಂಡ ಗುಂಡಿ ಮಾಡಿ ಆದ್ರೂ ಗಡಿಗೆ ತುಂಬ ಮೊಸರು ತಿನ್ಬೇಕು ಅಂತ ಹೇಳಿದ ಚಾರ್ವಾಕ ಪಂಥ ನಮ್ಮಲ್ಲಿತ್ತು. ಅವನಿಗೆ ಹೊಡಿಲಿಲ್ಲ. ನಾನು ದೇವರ ಮಗ ಅಂತ ಹೇಳುವಾಗ ಯೇಸುವನ್ನು ಶಿಲುಬೆಗೆ ಏರಿಸಿದ ಪ್ರಸಂಗ ಪಾಶ್ಚಿಮಾತ್ಯ ಜಗತ್ತಿನಲ್ಲಿ ನಡೀತು. ಭೂಮಿ ಸೂರ್ಯನ ಸುತ್ತ ಸುತ್ತದೆ ಅಂತ ಗೆಲಿಲಿಯೋ ಹೇಳಿದಾಗ ಅವನನ್ನು ಸೆರೆಮನೆಗೆ ಹಾಕಿದ್ರು. ದೇವರೇ ಇಲ್ಲ ಅಂತ ಹೇಳಿದ ಚಾರ್ವಾಕನನ್ನು ದಾರ್ಶನಿಕ ಅಂತ ಕರೆದದ್ದು ಈ ನೆಲ. ಗೆಲಿಲಿಯೋನಿಗಿಂತ ಸಹಸ್ರ ವರ್ಷಗಳ ಹಿಂದೆ ಆರ್ಯಭಟ್ಟ, ಭಾಸ್ಕರ ಈ ತತ್ವಗಳನ್ನು ಹೇಳಿದಾಗ ನಾವು ಅವನಿಗೆ ಹೊಡಿಲಿಲ್ಲ, ಬಡಿಲಿಲ್ಲ, ನಮ್ಮವ ಅಂತ ಸ್ವೀಕಾರ ಮಾಡಿದ್ದೇವೆ. ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದ್ದು ಹಿಂದುತ್ವದ ಉದಾತ್ತತೆ, ಹಿಂದುತ್ವದ ವಿಶಾಲತೆ. ಆ ಹಿನ್ನೆಲೆಯಲ್ಲಿ ನೋಡಿದರೆ ಈ ನೆಲ, ಈ ನೆಲದ ಪರಂಪರೆ, ಈ ನೆಲದ ಸಂಸ್ಕೃತಿ, ಈ ನೆಲದ ಭವ್ಯತೆ, ಇದನ್ನು ಒಪ್ಪಿ ಅದನ್ನು ಒಪ್ಪಿ ಈ ನೆಲಕ್ಕಾಗಿ ಮಿಡಿಯುವ, ಈ ನೆಲಕ್ಕಾಗಿ ಬದುಕುವ, ಅದರ ಜೊತೆಗೆ ನಾನೂ ಸೇರ್ಕೊಳ್ಳುವ. ಪಾಶ್ಚಿಮಾತ್ಯ ಜಗತ್ತಿನ ಒಂದು ಘಟನೆ ನಿಮ್ಗೆ ನೆನಪು ಬರ್ಬೋದು. ಸ್ವಾತಂತ್ರ್ಯ ಹೋರಾಟ ಸಂದರ್ಭದಲ್ಲಿ ಮದನ್ಲಾಲ್ ಧಿಂಗ್ರನ ಕಥೆಯನ್ನು ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. ಕರ್ಜನ್ ವಾಲಿಗೆ ಗುಂಡಿಕ್ತಾನೆ, ಬ್ರಿಟನ್ನಲ್ಲಿ ಅವನಿಗೆ ಗಲ್ಲು ಘೋಷಣೆ ಆಗ್ತದೆ. ಗಲ್ಲು ಘೋಷಣೆ ಆಗುವ ಹೊತ್ತಿಗೆ ಗಲ್ಲುಗಂಬಕ್ಕೆ ಹೋಗುವಾಗ ಮದನ್ ಲಾಲ್ ಧಿಂಗ್ರ ಒಂದು ಮಾತು ಹೇಳ್ತಾನೆ, ಅಮ್ಮ ನಾನು ದಡ್ಡ ಮಗ, ನಿನ್ನ ಸೇವೆ ಅದು ಶ್ರೀರಾಮಚಂದ್ರನ ಸೇವೆ, ನಿನಗಾಗುವ ಅವಮಾನ ತಾಯಿಗಾಗುವ ಅವಮಾನ, ಒಬ್ಬ ದಡ್ಡ ಮಗ ನಿನಗೆ ರಕ್ತ ಮಾತ್ರ ಕೊಡಬಲ್ಲೆ ಅಂತ. ಬಂಧುಗಳೇ, ರಕ್ತ ಕೊಡುವ ಅನಿವಾರ್ಯತೆ ವರ್ತಮಾನದಲ್ಲಿಲ್ಲ. ಕತ್ತಿ ಗುರಾಣಿ ಹಿಡಿದು ಯುದ್ಧ ಮಾಡುವ ಅನಿವಾರ್ಯತೆ ವರ್ತಮಾನದಲ್ಲಿ ಇಲ್ಲ. ಆದರೆ ವಸ್ತ್ರ ಬಿಚ್ಚಿ ನಿನ್ನ ಸಮುದಾಯವನ್ನು ಪರಿಚಯ ಮಾಡಿ, ನಿನ್ನ ಧರ್ಮವನ್ನು ಪರಿಚಯ ಮಾಡಿ ನಿನ್ನನ್ನು ಕೊಲ್ತೇನೆ ಅಂತಾಗಿ ನೆಲದಲ್ಲಿ ಇದ್ದು ಯೋಚನೆ ಮಾಡ್ತಾರಲ್ಲ, ಅವರ ವಿರುದ್ಧ ಅಂಕಿಗಳು ಒಂದಾದಾಗಿ ನಾವು ಒಂದಾಗಬೇಕಲ್ಲ. ಅದಕ್ಕೆ ಶ್ರೀನಿವಾಸ ಕಲ್ಯಾಣೋತ್ಸವ ನೆಪವಾಗ್ಲಿ. ಯಾವ ಒಂದನೇ ನರಸಿಂಹ ಬಲ್ಲಾಳ ಸಮಾಜದ ಭವ್ಯತೆಗಾಗಿ, ಸಮಾಜದ ಧೀಮಂತತೆಗಾಗಿ ಗಡದ ತುದಿಯಲ್ಲಿ ನರಸಿಂಹ ಮಂದಿರವನ್ನು ಕಟ್ಟಿ ಅರ್ಚಿಸಿ ಆರಾಧಿಸುವ ಅವಕಾಶವನ್ನು ಕೊಟ್ಟಿದ್ದನು. ಅದು ಕಾಲಾಂತರದಲ್ಲಿ ವಿಸ್ಮೃತಿಗೆ ಒಳಗಾಯಿತು. ಟಿಪ್ಪುವಿನ ಆಕ್ರಮಣ ಸ್ವಾರ್ಥಕ್ಕಾಗಿ ಕೋಟೆಗೆ ತಾಯಿಯ ಹೆಸರನ್ನಿಟ್ಟ ಬಗ್ಗೆ ನಮ್ಮ ಅಭ್ಯಂತರದ ಒಂದು ಭಾಗ ಇದ್ರೆ ಆ ಕೋಟೆಯನ್ನೇ ಬಳಸಿಕೊಂಡು ಈ ಪರಿಸರದಲ್ಲಿ ತಿರುಗಿ ಬಂದವರನ್ನು ಬೆಟ್ಟದಿಂದ ನೂಕಿ ಸಾವಿಗೆ ಆಹುತಿ ಮಾಡಿದ ಆ ಘಟನೆಗಳಿಗೆ ವರ್ತಮಾನದಲ್ಲಿ ಚಿಂತನೆಯಿಂದ, ಒಂದಾವಿಕೆಯಿಂದ ನರಸಿಂಹನಿಗೆ ಮತ್ತೊಮ್ಮೆ ಭವ್ಯ ಮಂದಿರದ ನಿರ್ಮಾಣದೊಂದಿಗೆ ಉತ್ತರವನ್ನು ಕೊಡುವ ಸಕಾಲಕ್ಕಾಗಿ ಶ್ರೀನಿವಾಸ ಕಲ್ಯಾಣೋತ್ಸವ ನಮಗೆಲ್ಲ ಪ್ರೇರಣೆ ಕೊಡಲಿ ಅಂತ ಹೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ಮುಗಿಸುವ ಪೂರ್ವದಲ್ಲಿ ಒಂದ್ ಕಡೆ ಭಗವಂತನ ಕಲ್ಯಾಣೋತ್ಸವ ಆಗ್ತಾ ಇದೆ. ಹಾಗೆ ನೋಡಿದರೆ ಭಗವಂತನ ಕಲ್ಯಾಣೋತ್ಸವವನ್ನು ನಡ ಪರಿಸರದ ಎಲ್ಲ ಬಂಧುಗಳು ನಾವು ಕಣ್ತುಂಬಿಸಿಕೊಳ್ತಾ ಇದ್ವಿ. ನಮ್ಮಲ್ಲಿ ಮೂರು ಮಾತುಗಳಿದೆ. ಮೊದಲು ಯಾರು ಅಂತ ಕೇಳಿದರೆ ಭಗವಂತ, ಎರಡನೇ ಹಂತಕ್ಕೆ ಯಾವುದು ಅಂತ ಕೇಳಿದ್ರೆ ದೇಶ, ಮೂರನೇ ಪ್ರಶ್ನೆ ಬಂದಾಗ ದೇಹ. ನಾನು ಅನ್ನೋದು ಕೊನೆಯದಾಗ್ತದೆ, ದೇವರು ಅನ್ನೋದು ಮೊದಲಾಗ್ತದೆ. ನಾನು ಮತ್ತು ದೇವರ ಮಧ್ಯೆ ಯಾರು ಅಂತ ಕೇಳಿದ್ರೆ ನೆಲ, ತಾಯಿ ಅವಳು. ಹಾಗಾಗಿ ಅಂತಹ ತಾಯಿಗೆ ಶ್ರೀನಿವಾಸನ ಮದುವೆಯ ಸಂಭ್ರಮದ ಸಡಗರದ ಹೊತ್ತಿಗೆ ಒಮ್ಮೆ ಜೈಕಾರವನ್ನು ಕೂಗ್ತಾ, ಆ ಜೈಕಾರ ನಮ್ಮನ್ನು ಮತ್ತೆ ಹೊಂದಾಗಿಸ್ಲಿ, ಮತ್ತೆ ಹೊಂದಾಗಿಸ್ಲಿ. ಧರ್ಮದ ಪ್ರಶ್ನೆ ಬಂದಾಗ ಧರ್ಮಜ ಹೇಳ್ತಾನೆ, ನಾವು ನೂರಾರು ಜನ ಅಂತ. ನೆಲದ ಪ್ರಶ್ನೆಗಳು ಬಂದಾಗ, ದೇಶದ ಪ್ರಶ್ನೆಗಳು ಬಂದಾಗ, ನಮ್ಮ ಸಾರ್ವಭೌಮತೆಯ ಪ್ರಶ್ನೆಗಳು ಬಂದಾಗ, ನಮ್ಮ ಅಸ್ಮಿತತೆಯ ಪ್ರಶ್ನೆಗಳು ಬಂದಾಗ ನಾವು ಒಂದಾಗುವಂತ ಹೇಳ್ಕೊಳ್ತಾ ಒಮ್ಮೆ ಜೋರಾಗಿ ಬೋಲ ಭಾರತ್ ಮಾತಾ ಕೀ, ಜೋರಾಗಿ ಅಮ್ಮಂದಿರು ನಡ್ಕೊಂಡು ಬಂದಿದ್ದೀರಿ, ಭಜನೆ ಆಡಿದಿರಿ, ಕೈಯಲ್ಲಿ ಮೊಬೈಲ್ ಇದೆ ಅಂತ ನಾನು ಭಾವಿಸ್ಕೊಳ್ತೀನಿ. ಅಪರೂಪಕ್ಕಾದ್ರೂ ಒಮ್ಮೆ ಬದಿಗಿಟ್ಟು ಎರಡೂ ಕೈಯನ್ನು ಮೇಲೆತ್ತಿ ಮುಷ್ಟಿ ಬಿಗಿಹಿಡಿದು ತಾಯಿ ಭಾರತಿಗೆ ಜೈಕಾರದೊಂದಿಗೆ ಶ್ರೀನಿವಾಸನ ಕಲ್ಯಾಣೋತ್ಸವಕ್ಕೆ ಶುಭ ಹಾರೈಕೆಗಳು. ಬೋಲ ಭಾರತ್ ಮಾತಾ ಕೀ, ಬೋಲ ಭಾರತ್ ಮಾತಾ ಕೀ, ಬೋಲ ಬೋಲ ಭಾರತ್ ಮಾತಾ ಕೀ. ಧನ್ಯವಾದ.